Hi friends, welcome to my channel T V ಕಥೆಗಳು. ಅಮೃತಧಾರೆ ನಾಳಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಕಡೆ ಶಾಕುಂತಲಾ ಅವರು ಜಯದೇವಿಗೆ, ನೀನು ಗೌತಮ್ ತಂಟೆಗೆ ಹೋಗಬೇಡ, ನೀನು ಅವನು ಸುಮ್ಮನೆ ಇದ್ದಾನೆ ಅಂದರೆ ಅವನನ್ನು ಸುಮ್ಮನೆ ಇರ್ಲಿ ಇರಲಿಕ್ಕೆ ಬಿಡು, ನೀನು ಏನಾದರೂ ಅವನನ್ನು ಕೆಣಕಿದ್ರೆ ಅವರು ಮತ್ತೆ ನಮಗೆ ತಿರುಗಿ ಬಿದ್ದರೆ ನಮಗೆ ಪ್ರಾಬ್ಲಮ್ಮು, ಆದ್ದರಿಂದ ನೀನು ಸುಮ್ಮನೆ ಅವನ ಪಾಡಿಗೆ ಬಿಟ್ಬಿಡು ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಜಯದೇವ್ ಅವರು ಏನು ಎದುರಿಸಿದ್ದೇನು ಮಾಮ್ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಶಾಕುಂತಲಾ ಅವರು, ನಾನು ಎದುರಿಸ್ತಿಲ್ಲ, ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಅವನಲ್ಲಿರುವ ಗೌತಮ್ ದಿವಾನ್ ಏನಾದರೂ ಬಂದು ನಿನ್ನ ಕಡೆ ತಿರುಗಿ ಬಿದ್ದರೆ ನಿನಗೆ ಉಳಿಗಾಲ ಇಲ್ಲ. ಹಾಗೆ ಅವನು ಸುಮ್ಮನೆ ಸೈಲೆಂಟ್ ಆಗಿದ್ದಾನೆ. ನಿಮ್ಮಪ್ಪ ಮಾಡಿದ್ದು ಒಂದು ರೂಪಾಯಿ, ಆದರೆ ಅವನು ಮಾಡಿದ್ದು ಅದಕ್ಕೆ ನೂರು ರೂಪಾಯಿ. ಅವನಿಗೆ ಬುದ್ಧಿ ಮತ್ತು ಟ್ಯಾಲೆಂಟ್ ಇದೆ. ಆ ಬುದ್ಧಿ ಮತ್ತು ಟ್ಯಾಲೆಂಟನ್ನು ಅವನು ಉಪಯೋಗಿಸ್ಕೊಂಡು ಏನಾದ್ರು ಮಾಡಿದ್ರೆ ನಮಗೆ ನಾವು ಈ ಮನೆಯಿಂದ ಹೊರಗೆ ಹೋಗಬೇಕಾಗುತ್ತೆ. ಮತ್ತು ನೀನು ಅವನ ಥರನೇ ಬುದ್ಧಿ ಮತ್ತು ಟ್ಯಾಲೆಂಟನ್ನು ಬೆಳೆಸ್ಕೊ. ಅದಲ್ಲದೆ ಏನೇ ಮಾಡಿ ಅವನಿಗೆ ಸಿಕ್ಕಾಕೋಬೇಡ. ಅವನನ್ನು ಅವನು ಪ್ರೀತಿಗೆ ತಲೆ ಬಾಗ್ತಾನೆ. ಅವನನ್ನು ಪ್ರೀತಿಯಿಂದನೇ ನಾವು ಹೇಗೆ ಅವನನ್ನು ಬೀಳಿಸ್ಬೇಕು ಅಂತ ನೀನು ಅವನಿಗಿರುವ ಬುದ್ಧಿ ಮತ್ತು ಟ್ಯಾಲೆಂಟನ್ನು ನೀನು ನೋಡಿ ಬಳಸ್ಕೊ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಜೈಗೆ, ನೀನು ಅವನ ತಂಟೆಗೆ ಈಗ ಹೋಗಬೇಡ, ಅವರ ಪಾಡಿಗೆ ಅವರನ್ನು ಇರೋದಕ್ಕೆ ಬಿಟ್ಬಿಡು ಅಂತ ಇಲ್ಲಿ ಎಷ್ಟು ಹೇಳಿದರು ಶಾಕುಂತಲಾ ಅವರು. ಜಯದೇವು, ಮಾಮ್ ನಾನು ಏನು ಮಾಡ್ತೀನೋ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಆಗ ಈ ಕಡೆ ಶಾಕುಂತಲಾ ಅವರು ಜೈ ಜೈ ಅಣ್ಣ ಅಂತ ಹೇಳಿ ಎಷ್ಟು ಹೇಳಿದ್ರು ನನ್ನ ಮಾತು ಕೇಳೋದಿಲ್ಲ ಅಂತ ಇಲ್ಲಿ ಟೆನ್ಷನಲ್ಲಿ ಹೋಗ್ತಾ ಇರ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು ಕೂಡ ಇಲ್ಲಿ ನಿಮಗೆ ಕೇಡುಗಾಲ ಶುರುವಾಗಿದೆ, ನಾನು ಇದಕ್ಕೆ ಇನ್ನಷ್ಟು ತುಪ್ಪ ಸುರಿದು ಈ ಬೆಂಕಿನ ಇನ್ನಷ್ಟು ಹತ್ತಿಸ್ತೇನೆ ಅಂತ ಹೇಳಿ ಈ ಕಡೆ ಲಕ್ಷ್ಮೀಕಾಂತ್ ಅವರು ಕೂಡ ತುಂಬಾನೇ ಖುಷಿಯಿಂದ ಇರ್ತಾರೆ. ಹಾಗೆ ಈ ಕಡೆ ಗೌತಮ್ ಅವರು ಕೂಡ ಭೂಮಿಕಾ ಅವರು ಒಬ್ಬರೇ ಇದ್ದಾರೆ, ನಾವು ಮನೆಗೆ ಹೋಗೋದೇ ಬೆಸ್ಟು ಅಂತ ಹೇಳಿ ಅವರಿಗೆ ಇಷ್ಟವಾದ ಮಲ್ಲಿಗೆ ಹೂವನ್ನ ಮತ್ತೆ ಮೈಸೂರು ಪಾಕನ್ನ ತಗೊಂಡು ಭೂಮಿಕನ್ನ ಹತ್ತಿರ ಮನೆಗೆ ಬರ್ತಾರೆ. ಆಗ ಭೂಮಿಕನ್ನ ನೋಡಿ ಭೂಮಿಕಾ ಭೂಮಿಕಾ ಅಂತ ಹೇಳಿ ಬರ್ತಾರೆ. ಆಗ ಭೂಮಿಕಾಗೂ ತುಂಬಾನೇ ಖುಷಿ ಆಗುತ್ತೆ. ತಗೋ ನಿನಗೆ ಇಷ್ಟವಾದ ಮಲ್ಲಿಗೆ ಹೂವು ಮತ್ತೆ ಮೈಸೂರು ಪಾಕು ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ನೀವೇ ನಿಮ್ಮ ಕೈಯಾರ ಮುಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಭೂಮಿಕಾ ಅವರು ಕೂಡ ಈ ಕಡೆ ಮಲ್ಲಿಗೆ ಹೂವನ್ನ ಮುಡಿಸ್ಕೊಳ್ತಾರೆ. ಹಾಗೆ ಈ ಕಡೆ ಹಾಗೆ ಗೌತಮ್ ಅವರು ಕೂಡ ಈ ಕಡೆ ಭೂಮಿಕಾ ಅವರಿಗೆ ಮಾಡಿಸಿದ ಎಲ್ಲ ಗಿಫ್ಟನ್ನು ಕೊಡ್ತಾರೆ. ಹಾಗೆ ಪ್ರತಿ ಮದರ್ಸ್ ಡೇಗೆ ಒಂದೊಂದು ಚಿನ್ನದ ಬಳೆಯನ್ನ ಮಾಡಿಸಿರ್ತಾರೆ. ಅದನ್ನು ಕೂಡ ಭೂಮಿಕಾ ಅವರಿಗೆ ಕೊಡ್ತಾರೆ. ಹಾಗೆ ಮತ್ತು ವೆಡ್ಡಿಂಗ್ ಆನಿವರ್ಸರಿಯಲ್ಲಿ ತೆಗೆದುಕೊಂಡ ಎಲ್ಲ ಗಿಫ್ಟನ್ನು ಕೂಡ ಈ ಕಡೆ ಭೂಮಿಕಾ ಅವರಿಗೆ ಕೊಡ್ತಾರೆ. ಆಗ ಭೂಮಿಕಾ ಅವರು ಕೂಡ ತುಂಬಾನೇ ಖುಷಿ ಆಗ್ತಾರೆ. ನೀವಷ್ಟೇ ಅಲ್ಲ, ನಾನು ಕೂಡ ನಿಮ್ಮ ನೆನಪಿನಲ್ಲೇ ಇದ್ದೆ, ನಾನು ನಿಮಗೋಸ್ಕರ ನಾನು ಇಷ್ಟೆಲ್ಲ ಮಾಡಿಸಿದ್ದೇನೆ ಅಂತ ಹೇಳಿ ಅವರು ಕೂಡ ವಾಚು ಮತ್ತೆ ಅವರಿಗೆ ಒಳ್ಳೆ ಬ್ಯಾಸ್ಲೆಟನ್ನು ಅವರಿಗೆ ಕೊಡ್ತಾರೆ. ಇದನ್ನು ನೋಡಿ ಈ ಕಡೆ ಗೌತಮ್ ಅವರಿಗೂ ತುಂಬಾನೇ ಖುಷಿಯಾಗುತ್ತೆ. ಹಾಗೆ ಅವರಿಬ್ಬರು ಕೂಡ ತುಂಬಾನೇ ಪ್ರೀತಿಯಿಂದ ಕಾಲ ಕಳೀತಾರೆ ಅಂತಾನೆ ಹೇಳ್ಬೋದು. ಮತ್ತು ಈ ಕಡೆ ಮಲ್ಲಿ ಅವರು ಕೂಡ ಕಾಲೇಜಿಗೆ ಅಂತ ಬರ್ತಾರೆ. ಆಗ ಸುನೀಲ್ ಈ ಕಡೆ ಬೇಜಾರಿಂದ ಕೂತಿರ್ತಾರೆ. ಆಗ ಮಲ್ಲಿ ಬಂದದನ್ನು ನೋಡಿ ಆ ಸುನೀಲ್ ಅವರು ಕೂಡ ತುಂಬಾನೇ ಖುಷಿ ಆಗ್ತಾರೆ. ಹಾಗೆ ಅವರು ಅವರಿಗೆ ಫೋನ್ ಮಾಡಿ ಹೇಳ್ತಾರೆ, ಈ ಕಡೆ ನಮ್ಮ ಮೇಡಮ್ ಅವರು ಬಂದ್ರು, ನೀವು ಬನ್ನಿ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಮಲ್ಲಿ ಅವರು ಬಂದ ತಕ್ಷಣ ಸುನೀಲ್ ಅವರು ಅವರನ್ನ ಕರೆದುಕೊಂಡು ಹೋಗ್ತಾರೆ. ಹಾಗೆ ಅಲ್ಲಿ ಸಾಂಗ್ ಅನ್ನ ಕ್ರಿಯೇಟ್ ಮಾಡಿ ಈ ಕಡೆ ಸುನೀಲ್ ಅವರು ಮಲ್ಲಿಗೆ ಪ್ರಪೋಸ್ ಮಾಡ್ಲಿಕ್ಕೆ ಅಂತ ಹೋಗ್ತಾರೆ. ಹಾಗೆ ಸುನೀಲ್ ಅವರು ಕೂಡ ಮಲ್ಲಿಗೆ ಪ್ರಪೋಸ್ ಮಾಡೇ ಬಿಡ್ತಾರೆ. ಆಗ ಮಲ್ಲಿ ಅವರು ತುಂಬಾನೇ ಕೋಪದಿಂದ ಇರ್ತಾರೆ. ಆಗ ಅವರು ಹೇಳ್ತಾರೆ, ನಿಲ್ಸಿ, ಏನೆಲ್ಲ ಮಾಡ್ತಾ ಇದ್ದೀರಾ ಸುನೀಲ್, ನಿನಗೆ ಅಷ್ಟು ಅರ್ಥ ಆಗೋದಿಲ್ವಾ ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಮೇಡಮ್, ನಾನು ನಿಮ್ಮನ್ನ ತುಂಬಾ ಇಷ್ಟಪಡ್ತಾ ಇದ್ದೇನೆ ಅಂತ ಇಲ್ಲಿ ಹೇಳ್ತಾರೆ. ಸುನಿಲ್, ನನಗೆ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ನೀನು ನನ್ನ ಪಾಡಿಗೆ ನೀನು ಬಿಟ್ಬಿಡು, ನಾನು ನೀನು ಚಿಕ್ಕವನಂತ ವಾರ್ನಿಂಗ್ ಕೊಡ್ತಾ ಇದ್ದೇನೆ ನೋಡು ಅಂತ ಇಲ್ಲಿ ಹೇಳ್ತಾರೆ. ಆಗ ಮೇಡಮ್, ನೀವು ಏನೇ ಹೇಳಿದ್ರು ನನಗೆ ನೀವು ತುಂಬಾ ಇಷ್ಟ ಆಗಿದ್ದೀರಾ, ನಾನು ನಿಮ್ಮನ್ನ ಮನಸಾರೆ ಪ್ರೀತಿಸ್ತಾ ಇದ್ದೇನೆ ಮೇಡಮ್, ರಿಜೆಕ್ಟ್ ಮಾಡಬೇಡಿ, ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂತ ಇಲ್ಲಿ ಹೇಳ್ತಾರೆ. ಆಗ ಮಲ್ಲಿ ಅವರು ಕೂಡ ತುಂಬಾನೇ ಸಿಟ್ಟಿನಿಂದ ಅವರು ಅಲ್ಲಿಂದ ಹೋಗ್ತಾರೆ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ಗೌತಮ್ ಅವರು ಕೂಡ ತನ್ನ ಹೆಂಡತಿ ಜೊತೆ ಪ್ರೀತಿಯಿಂದ ಸಮಯವನ್ನು ಕಳೀತಾರೆ. ಮತ್ತು ಮಲ್ಲಿನೂ ಕೂಡ ಸುನಿಲ್ ಕೊಟ್ಟ ಎಲ್ಲ ಪ್ರಪೋಸನ್ನು ರಿಜೆಕ್ಟ್ ಮಾಡ್ತಾರೆ. ಮತ್ತೆ ಜಯದೇವ್ ಕೂಡ ಇಲ್ಲಿ ಗೌತಮ್ಗೆ ಯಾವ ರೀತಿ ತೊಂದರೆ ಕೊಡಬೇಕು ಅಂತ ಇಲ್ಲಿ ಪ್ಲ್ಯಾನನ್ನು ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಲಕ್ಷ್ಮೀಕಾಂತ್ ಅವರು ಕೂಡ ಆನಂದ್ ಅವರಿಗೆ ಫೋನ್ ಮಾಡಿ ಹೇಳ್ತಾರೆ, ಇವರು ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ, ಹಾಗೆ ಇವರಿಂದ ದೂರ ಇರಲಿಕ್ಕೆ ಹೇಳಿ ಅಂತ. ಆಗ ಆನಂದ್ ಅವರು ಕೂಡ ಗೌತಮ್ ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟಿರ್ತಾರೆ. ಮತ್ತು ಈ ಕಡೆ ಲಕ್ಷ್ಮೀಕಾಂತ್ ಅವರು ಕೂಡ ಮನೆಯಲ್ಲಿ ಏನೇನು ನಡೆಯುತ್ತೋ ಎಲ್ಲವನ್ನ ಈ ಕಡೆ ಆನಂದ್ ಅವರಿಗೆ ಅಪ್ಡೇಟ್ ಮಾಡ್ತಾನೆ ಇರ್ತಾರೆ. ಇಲ್ಲಿನವರೆಗೆ ಇವತ್ತಿನ ಸಂಚಿಕೆ. Thank you for watching.